ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್ ಡೇ. ಇವತ್ತು Bengaluru Bulls versus Jaipur Pink Panthers ನಡುವೆ ಪಂದ್ಯ ಇದೆ. ತುಂಬಾ ಇಂಪಾರ್ಟೆಂಟ್ ಗೇಮ್ ಆಗುತ್ತೆ. ಪ್ಲೇ ಆಫ್ಸ್ ಹತ್ರ ಬರ್ತಾ ಇದೆ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಗೇಮು ಇನ್ನು ಬರೋದೆಲ್ಲನೂ. ಸೊ ಇವತ್ತಿನ ಪಂದ್ಯದ ಕುರಿತಾದ ಸಣ್ಣ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಬೆಂಗಳೂರು ಬುಲ್ಸ್ನ ಪಂದ್ಯ ಇರೋದು. ಸೊ ಹೋದ ಪಂದ್ಯ ಗೆದ್ದಿರುವ ಬುಲ್ಸ್ ಇವತ್ತು ಕಾನ್ಫಿಡೆನ್ಸ್ನಲ್ಲಿ ಖಂಡಿತವಾಗ್ಲೂ ಇರ್ತಾರೆ. ಕೊನೆಯ ಮೂರು ಪಂದ್ಯದಲ್ಲಿ ಎರಡು ಪಂದ್ಯ ಸೋತಿದ್ರು ಕೂಡ ಎರಡು ಟೈ ಬ್ರೇಕರ್ನಲ್ಲಿ ಸೋತಿರೋದ್ರಿಂದ ಪರ್ಫಾರ್ಮೆನ್ಸ್ ಏನು ಕಳಪೆ ಆಗಿಲ್ಲ ಬೆಂಗಳೂರು ಬುಲ್ಸ್ದು. ಸೊ ಹಾಗಾಗಿ ಜಾಸ್ತಿ ಕಾನ್ಫಿಡೆನ್ಸ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಜೈಪುರ್ ಮತ್ತು ಬೆಂಗಳೂರು ಇನ್ಫ್ಯಾಕ್ಟು ಸೇಮ್ ಸಿಚುವೇಷನ್ನಲ್ಲಿದ್ದಾರೆ. ಹನ್ನೆರಡರಲ್ಲಿ ಆರು ವಿನಾಗಿ ಆರನ್ನು ಸೋತಿದ್ದಾರೆ. ಸೊ ಇವತ್ತು ಗೆದ್ದವರು ಸ್ವಲ್ಪ ಅಡ್ವಾಂಟೇಜನ್ನು ತಗೋತಾರೆ ಅಂತಲೇ ಹೇಳ್ಬೋದು ಟಾಪ್ ಫೋರ್ಗೆ ಹೋಗೋದಕ್ಕೆ. ಸೊ ಟಾಪ್ ಫೋರ್ ರೇಸ್ ನೋಡ್ತಾ ಇದ್ದರೆ ನೀವು ತುಂಬಾ ಟಫ್ ಆಗಿದೆ. ದಬಾಂಗ್ದಲ್ಲಿ ಆಲ್ರೆಡಿ ಪ್ಲೇ ಆಫ್ಸ್ಗೆ ಕ್ವಾಲಿಫೈ ಆಗಿದ್ದು ಟಾಪ್ ಫೋರ್ ಹೋಗೋ ಎಲ್ಲ ಲಕ್ಷಣ ಕಾಣ್ತಾ ಇದೆ. ಪುಣೇರಿ ಪಲ್ಟನ್ ಕೂಡ ಅದೇ ರೀತಿ ಇದೆ. ಸೊ ಟಾಪ್ ಫೋರ್ ಹೋಗೋದಕ್ಕೆ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇನ್ನು Telugu Titans, U Mumba strong contender ಆಗಿ ಕಾಣಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇವರನ್ನೆಲ್ಲ ಬೀಟ್ ಮಾಡಿ ಬೆಂಗಳೂರು ಬುಲ್ಸ್ ತಂಡ ಟಾಪ್ ಫೋರ್ಗೆ ಲಗ್ಗೆ ಇಡಬೇಕಾಗತ್ತೆ. ಸೊ ಪ್ಲೇ ಆಫ್ಸ್ಗೆ ಹೋಗ್ಬೋದು ಅಂತ ಅನಿಸ್ತಾ ಇದೆ ಆಲ್ಮೋಸ್ಟು. ಯಾಕಂದರೆ ಮೂರು ಪಂದ್ಯ ಗೆಲ್ಲಬೇಕು ಇನ್ನು ಆರು ಪಂದ್ಯದಲ್ಲಿ. ಸೊ ಟಾಪ್ ಫೋರ್ಗೆ ಹೋಗೋದಕ್ಕೆ ಐದು ಪಂದ್ಯ ಆದರೂ ಗೆಲ್ಲಬೇಕಾಗತ್ತೆ, ಅಥವಾ ನಾಲ್ಕು ಪಂದ್ಯ ಗೆದ್ದು ಬೇರೆಯವರ ಮೇಲೆ ಡಿಪೆಂಡ್, ಬೇರೆ ರಿಸಲ್ಟ್ಸ್ ಮೇಲೆ ಡಿಪೆಂಡ್ ಆಗಿ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಆದರೂ ಐದು ಪಂದ್ಯ ಗೆದ್ದರೆ ಖಂಡಿತವಾಗ್ಲೂ ಹೋಗ್ಬೋದು ಅಂತ ಅನಿಸ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಹೇಳಬೇಕು ಅಂದರೆ ಎಲ್ಲ ಪಂದ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಜೈಪುರ್ಗೂ ಕೂಡ ತುಂಬಾ ಇಂಪಾರ್ಟೆಂಟು. ಸೇಮ್ ಸಿಚುವೇಷನ್ನಲ್ಲಿದ್ದೀವಿ ನಾವು ಮತ್ತು ಜೈಪುರ್ ಆವಾಗಲೇ ಹೇಳ್ದಾಗೇ, ಯಾಕಂದರೆ ಹನ್ನೆರಡರಲ್ಲಿ ಆರು ಪಂದ್ಯ ವಿನ್ನಾಗಿ ಆರು ಪಂದ್ಯವನ್ನು ಸೋತಿದ್ದಾರೆ ಎರಡು ತಂಡ ಕೂಡ. ಸೊ ಹಾಗಾಗಿ ಎರಡು ಪನ್ ತಂಡಕ್ಕೂ ಇಂಪಾರ್ಟೆಂಟ್ ಗೇಮು. ಸೊ ಫಾರ್ಮ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಬೆಂಗಳೂರು ಬುಲ್ಸ್ ಸಖತ್ತಾಗಿರೋ ಲಯದಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ರೈಡರ್ಸ್ ಆಗಲಿ ಆಗಿರಲಿ ಅಥವಾ ಡಿಫೆಂಡರ್ಸ್ ಆಗಿರಲಿ. ಹಾಗಾಗಿ ಅದರ ಬಗ್ಗೆ ಹೆದರುವ ಅವಶ್ಯಕತೆ ಇಲ್ಲ ಅಂತಲೇ ಹೇಳ್ಬೋದು. ಸೊ ಡೆಲ್ಲಿ ಲೆಗ್ನ ಮೊದಲ ಪಂದ್ಯ ಆಗಿರುತ್ತೆ ಇದು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಇನ್ನು ಹೆಡ್ ಟು ಹೆಡ್ ನೋಡೋಣ, ಬೆಂಗಳೂರು ಬುಲ್ಸ್ ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ ಹೇಗಿದೆ ಅಂತ ನೋಡೋದಾದರೆ ಇಪ್ಪತ್ತ್ಮೂರು ಪಂದ್ಯ ಈ ಎರಡು ತಂಡಗಳು ಮುಖಾಮುಖಿಯಾಗಿದ್ದು ಇವರೆಗೆ ಬೆಂಗಳೂರು ಬುಲ್ಸ್ ಹತ್ತರಲ್ಲಿ ವಿನ್ ಆದರೆ ಜೈಪುರ್ ಪಿಂಕ್ ಪ್ಯಾಂಥರ್ ಹನ್ನೊಂದರಲ್ಲಿ ವಿನ್ ಆಗಿದ್ದಾರೆ. ಇದಕ್ಕೆ ಹೇಳೋದು ನೆಕ್ ಟು ನೆಕ್ ಫೈಟಿಂಗ್ ಅಂತ. ಸೊ ಅಸ್ಲಿ ಹೆಡ್ ಟು ಹೆಡ್ ಅಂದರೆ ಈ ಥರ ಇರಬೇಕು, ಆ ಥರ ಇದೆ. ಇದು ಅಸ್ಲಿ ರೈವಲ್ರಿ ಅಂತಲೇ ಹೇಳ್ಬೋದು. ಯಾಕಂದರೆ ನೆಕ್ ಟು ನೆಕ್ ಇದೆ ಹೆಡ್ ಟು ಹೆಡ್ನಲ್ಲಿ. ಸೊ ಇವತ್ತು ಗೆದ್ದರೆ ಬೆಂಗಳೂರು ಬುಲ್ಸ್ ಹೆಡ್ ಟು ಹೆಡ್ನಲ್ಲಿ ಈಕ್ವಲ್ ಮಾಡ್ಕೊಬೋದು. ಹೋಪ್ಫುಲಿ ವಿನ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ ಇವತ್ತಿನ ಪಂದ್ಯದಲ್ಲಿ. ಇನ್ನು ಪ್ಲೇಯಿಂಗ್ ಸೆವೆನು ಸೇಮ್ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಮೂವರು ಡಿಫೆಂಡರ್, ಒಬ್ಬ ಆಲ್ರೌಂಡರ್ ಆಗಿ ಅಲಿರೇಜಾ, ಹಾಗೆಯೇ ಇನ್ನೊಬ್ಬರು ಇನ್ನು ಮೂವರು ರೈಡರ್ಸು. ಸೊ ಈ ಥರನೇ ಹೋಗ್ಬೋದು ಇವತ್ತಿನ ಪಂದ್ಯಕ್ಕೂ ಕೂಡ. ಯಾಕಂದರೆ ಅದೇ ಟೀಮು ಸಖತ್ತಾಗಿ ವರ್ಕ್ ಆಗ್ತಾಯಿದೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಯೋಗೇಶ್ ಮತ್ತು ದೀಪಕ್ ಕಾರ್ನರ್ಗಳಲ್ಲಿ ವರ್ಕ್ ಮಾಡಿದ್ರೆ, ಸಂಜಯ್ ಮತ್ತು ಸತ್ಯಪ್ಪ ಮಟ್ಟಿ ಇನ್ನು ಇನ್ನುಳಿದ ಎರಡು ರೈ ಡಿಫೆಂಡರ್ಸ್ ಆಗಿ ವರ್ಕ್ ಮಾಡಿದ್ರೆ, ಆಕಾಶ್ ಶಿಂಡೆ, ಆಶೀಶ್ ಮಲಿಕ್ ಮತ್ತು ಅಲಿ ರೇಜಾ ಮೂವರು ರೈಡಿಂಗ್ ಆಪ್ಷನನ್ನು ತಗೋಬೇಕು. ಸೊ ಆಕಾಶ್ ಶಿಂಡೆಗೆ ಸ್ವಲ್ಪ ಚಾನ್ಸ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಹೋದ ಪಂದ್ಯ ಕೂಡ ಬಂದ ಟೈಮ್ನಲ್ಲೆಲ್ಲ ಚೆನ್ನಾಗಿಯೇ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಸೊ ಸ್ಟಾರ್ಟಿಂಗಿಂದನೇ ಆಡ್ಸಿ ನೋಡಿದ್ರೆ ಬೆಸ್ಟ್ ಆಗುತ್ತೆ ಅಂತ ಅನಿಸ್ತಾ ಇದೆ. ಸೊ ನಿಮ್ಮ ಪ್ರಕಾರ ಏನು ಅನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೇಯಿಂಗ್ ಸೆವೆನ್ ಇದೇ ರೀತಿ ಇರ್ಬೋದಾ ಅಥವಾ ಸ್ವಲ್ಪ ಚೇಂಜ್ ಮಾಡ್ಬೋದಾ ಏನು ಅಂತ ನನಗನ್ಸಿದ ಪ್ರಕಾರ ಇದೇ ಥರ ಹೋಗ್ಬೋದು. ಯಾಕಂದರೆ ಫಾರ್ಮನ್ನು ಯಾಕೆ ತೆಗೆಯೋದು ಅಂತ ಇದೇ ಸ್ಟಾರ್ಟಿಂಗ್ ಸೆವೆನನ್ನು ಆಡಿಸ್ಬೋದು. ಆಮೇಲೆ ಚೇಂಜ್ ಮಾಡೋದೆಲ್ಲ ಇದ್ದೇ ಇರುತ್ತಲ್ಲ ಕಬಡ್ಡಿಯಲ್ಲಿ. ಸೊ ಚೇಂಜ್ ಮಾಡ್ಕೊಬೋದು ಬೇಕಾದರೆ. ಸೊ ಸದ್ಯಕ್ಕಂತೂ ಇದನ್ನೇ ಆಡಿಸ್ಬೋದು ಅಂತ ಅನಿಸ್ತಾ ಇದೆ. ಬೆಂಗಳೂರು ಬುಲ್ಸ್ಗಂತೂ ಇಂಪಾರ್ಟೆಂಟ್ ಪಂದ್ಯ, ಆಗಲೇ ಹೇಳ್ದಾಗೇ ಎರಡು ತಂಡಕ್ಕೂ ಇಂಪಾರ್ಟೆಂಟು ಇನ್ಫ್ಯಾಕ್ಟು. ಸೊ ಗೆದ್ದವರು ತುಂಬಾ ಅಡ್ವಾಂಟೇಜನ್ನು ಪಡ್ಕೊತಾರೆ. ಸೊ ಅದು ಆಮೇಲೆ ಗೊತ್ತಾಗುತ್ತೆ ಪಾಯಿಂಟ್ಸ್ ಟೇಬಲ್ ಹೇಗೆ ಚೇಂಜ್ ಆಗುತ್ತೆ ಅನ್ನೋದ್ರ ಮೇಲೆ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ವಿನ್ ಆಗ್ಬೋದು ಇವತ್ತು ಸಣ್ಣ ಪ್ರಿಡಿಕ್ಷನ್ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. Thank you.